Rameshwaram ಕೆಫೆಯಲ್ಲಿ ಈಗಾಗಲೇ ಸರ್ವಿಸ್ ಆರಂಭ ಆಗಿದ್ದು, ಇವತ್ತು ಬೆಳಗ್ಗೆ 6:30ರಿಂದಲೇ ಸರ್ವಿಸ್ ಆರಂಭ ಆಗಿದೆ. ಭಾರೀ ಸಂಖ್ಯೆಯಲ್ಲಿ ಗ್ರಾಹಕರು ಬರ್ತಾ ಇದ್ದಾರೆ. 1ನೇ ತಾರೀಕು ರಾಮೇಶ್ವರಂ ಕೆಫೆಯಲ್ಲಿ ಮಧ್ಯಾಹ್ನ 12:55 ಸಂದರ್ಭದಲ್ಲಿ ನಡೆದಂತಹ ಬ್ಲಾಸ್ಟ್ ಆದ ನಂತರ ಎನ್ಐಎ ತನ್ನ ಸುಪರ್ದಿಗೆ ತೆಗೆದುಕೊಂಡಿತ್ತು. ಆ ನಂತರ ನಾವು ಶಿವರಾತ್ರಿಯ ದಿನ ಪೂಜೆ ಪುನಸ್ಕಾರಗಳನ್ನ ಮಾಡಿ ನೆಕ್ಸ್ಟ್ ಡೇ ನಾವು ಈ ಒಂದು ಕೆಫೆಯಲ್ಲಿ ಸರ್ವಿಸ್ ಆರಂಭ ಮಾಡ್ತೀವಿ ಅಂತ ಹೇಳಿದ ಬಳಿಕ ಅವರ ಸುಪರ್ದಿಗೆ ಕೊಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಕುಂದಹಳ್ಳಿಯ ರಾಮೇಶ್ವರಂ ಕೆಫೆಯಲ್ಲಿ ಈಗ ಗ್ರಾಹಕರ ಸಂಖ್ಯೆಯಲ್ಲಿ ಭಾರಿ ಜಾಸ್ತಿ ಆಗಿದೆ. ಎನ್ಐಎ ಸಿಸಿಬಿ ತನಿಖೆಯ ಬಳಿಕ ಮಾಲೀಕರ ವಶಕ್ಕೆ ಕೆಫೆಯನ್ನ ಕೊಡಲಾಗಿತ್ತು. ವಿವಿಧ ಪೂಜಾ ಕೈಂಕರ್ಯಗಳು ನಿನ್ನೆ ಬೆಳಗ್ಗಿನಿಂದಲೇ ನಡೆದಿದ್ವು. ಇವತ್ತು ಬೆಳಗ್ಗೆ ರಾಷ್ಟ್ರಗೀತೆಯನ್ನ ಮೊಳಗಿಸಿ ಕೆಫೆಯನ್ನ ಆರಂಭ ಮಾಡಲಾಗಿದೆ. ರಾಮೇಶ್ವರಂ ಕೆಫೆಯತ್ತ ಬರ್ತಾ ಇದ್ದಾರೆ ಗ್ರಾಹಕರು. ಯಾವುದೇ ರೀತಿಯ ಆತಂಕ ಇಲ್ಲದೆ ಸಹಜವಾಗಿ ಈ ಹಿಂದೆ ಕೂಡ ಯಾವ ರೀತಿಯಾಗಿ ಹೋಟೆಲ್ಗಳಿಗೆ ಹೋಗ್ತಾ ಇದ್ರು ಆ ರೀತಿಯ ಯಾವುದೇ ಆತಂಕ ಇಲ್ಲದೆ ಗ್ರಾಹಕರು ಬಂದಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅಂತ ಹೇಳಿ ಮಾಲೀಕರು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಹೋಮ ಹವನಗಳನ್ನ ನಡೆಸಲಾಯಿತು, ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿದ ಬಳಿಕ ಇವತ್ತಿನಿಂದ ಸರ್ವಿಸ್ ಆರಂಭ ಆಗಿದೆ. ಬಹಳ ಖುಷಿಯಿಂದನೇ ಅನೇಕ ಗ್ರಾಹಕರು ಅಲ್ಲಿ ಬಂದು ಮಾತನಾಡ್ತಾ ಇದ್ದಿದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು.
ನಾವು ಆ್ಯಕ್ಚುಲಿ ಸಪೋರ್ಟ್ ಮಾಡಬೇಕು ರಾಮೇಶ್ವರಂ ಕೆಫೆಗೆ. ತುಂಬ ಕಷ್ಟಪಟ್ಟು ಒಂದು ಸ್ಟಾರ್ಟಪ್ ಅಂತ ಮಾಡಿದ್ದಾರೆ. ಈ ಥರ ಅನಾಹುತಕ್ಕೆ ಪಾಪ ಓನರ್ಸ್ ಏನು ಮಾಡೋಕ್ಕಾಗತ್ತೆ? ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಾರೆ. ಈಗ ತುಂಬ ಭದ್ರತೆ ಕೂಡ ಮಾಡಿದ್ದಾರೆ, ಜನಕ್ಕೆ ಸೆಂಟಿಮೆಂಟ್ ಸ್ವಲ್ಪ ಸ್ಟ್ರಾಂಗ್ ಆಗಲಿ ಅಂತ. So we are happy. ಇಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಕೈ ಬಿಟ್ಟು ತುಪ್ಪ ಎಲ್ಲ ಹಾಕಿ ಮಾಡ್ತಾರೆ, ಹಾಗಾಗಿ ನಮಗೆ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸುತ್ತೆ. ಅದೇ ಅವರು ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಾರೆ, ಟೇಸ್ಟಿಯಾಗಿರುತ್ತೆ. ಆಮೇಲೆ ಮಕ್ಕಳನ್ನ ಕರ್ಕೊಂಬಂದ್ರೆ ಒಂದು ಹೈಜೀನ್ ಇರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗೆ. ಆಮೇಲೆ ಆಂಬಿಯನ್ಸ್ ಚೆನ್ನಾಗಿದೆ ನಮಗೆ ಕೂತ್ಕೊಳ್ಳೋಕ್ಕೆ ಎಲ್ಲ. ಇವರು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ. ಆ್ಯಕ್ಚುಲಿ ಬಾಂಬ್ ಬ್ಲಾಸ್ಟ್ ಆದ ಕೂಡಲೇ ಒಂದು ವಾರ ಕೂಡ ಕ್ಲೋಸ್ ಆಗಿರಲಿಲ್ಲ. ಒಂದು 3-4 ದಿವಸದಲ್ಲೇ they have started running this again. So it shows commitment ಹೆಂಗಿದೆ ಅಂತ. ಹಾಗಾಗಿ ನಮ್ಗೆ ಆ ಥರ ಮಿಸ್ ಆಗಿದೆ ಅಂತ ಏನು ಅನಿಸಿಲ್ಲ.
ಇಲ್ಲ, ತುಂಬ ಚೆನ್ನಾಗಿದೆ. ಇವತ್ತಿನ ವಾತಾವರಣ ನೋಡಿದ್ರೆ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಅನ್ನೋದೇ ಗೊತ್ತಾಗೋದಿಲ್ಲ. ಆ ರೀತಿ ಜನ ಬಂದಿದ್ದಾರೆ, ಎಲ್ಲರೂ ಧೈರ್ಯವಾಗಿದ್ದಾರೆ. ಜೊತೆಗೆ ಇಲ್ಲಿ ಆಹಾರನೂ ತುಂಬ ಚೆನ್ನಾಗಿದೆ, ಉತ್ಕೃಷ್ಟವಾಗಿ ತಯಾರಿ ಮಾಡ್ತಾರೆ. ಅದು ಕೂಡ ಇವರಿಗೆ ಲಾಭ ಆಗುತ್ತೆ ಅಂತ ನನ್ನ ಅನಿಸಿಕೆ. ನಿಜವಾಗ್ಲೂ ಅದು ದುರದೃಷ್ಟಕರ, ಆ ರೀತಿ ಆಗಬಾರ್ದಾಗಿತ್ತು. ತುಂಬ ಅನಿರೀಕ್ಷಿತ. ಬೆಂಗಳೂರು ಯಾವಾಗಲೂ ಶಾಂತವಾಗಿರುತ್ತೆ, ಅಂಥದ್ರಲ್ಲಿ ಆ ಥರ ಆಗಿದ್ದು ತುಂಬ ದುರದೃಷ್ಟಕರ. ಆದರೂ ನಾವು ಅದನ್ನು ಮೆಟ್ಟಿ ಮುಂದೆ ನಡಿಬೇಕನ್ನೋದೇ ನಮ್ಮ ಧ್ಯೇಯ.
ರಾಮೇಶ್ವರಂ ಕೆಫೆಯಲ್ಲಿ ಯಾವ ರೀತಿಯಾಗಿ ಗ್ರಾಹಕರಿಗೆ ಎಂದಿನಂತೆ ಸರ್ವ್ ಮಾಡಲಾಗ್ತಾ ಇದೆ, ಸರ್ವಿಸ್ ಯಾವ ರೀತಿ ಆಗಿದೆ, ಗ್ರಾಹಕರು ಏನು ಹೇಳ್ತಾರೆ, ಅಲ್ಲಿಂದ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು.
ಒಂದು ವಾರದ ನಂತರ rameshwaram cafe ಮರು ಆರಂಭ ಆಗಿದೆ. ಇದೀಗ ಗ್ರಾಹಕರಿಗೆ ಎಂದಿನಂತೆ ಸರ್ವಿಸ್ ಅನ್ನು ಕೊಡೋದಕ್ಕೆ ಈಗಾಗಲೇ ಇಲ್ಲಿನ ಸಿಬ್ಬಂದಿ ಮತ್ತೆ ಎಲ್ಲರೂ ಕೂಡ ಮುಂದಾಗಿರೋದು. ಬೆಳಿಗ್ಗೆ 6 ಗಂಟೆಗೆ ಏನು 6 ಗಂಟೆಗೆ ರಾಷ್ಟ್ರಗೀತೆಯನ್ನು ಆಡುವ ಮುಖಾಂತರವಾಗಿ ರಾಮೇಶ್ವರಂ ಕೆಫೆಯಲ್ಲಿ ಸರ್ವಿಸ್ಗೆ ಚಾಲನೆ ಕೊಟ್ಟಿರುವಂತದ್ದು. ಈಗಾಗಲೇ ನೋಡ್ಬೋದು ನಾವು ಹೋಟೆಲ್ನಲ್ಲಿ ಎಂದಿನಂತೆ ಜನ ಇಲ್ಲಿ ಗಿಜಿಗೂಡ್ತಾ ಇದ್ದಾರೆ. ತಮಗೆ ಬೇಕಾದಂತಹ ಒಂದು ತಿಂಡಿಯನ್ನ ಖರೀದಿ ಮಾಡಿ ಸೇವನೆ ಮಾಡುವಂತ ಕೆಲಸ ಈಗ ಬೆಳಗ್ಗೆಯಿಂದಲೂ ಕೂಡ ಮಾಡ್ತಾ ಇರುವಂತದ್ದು. ದ್ವಾರ ಏನಿದೆ ಇಲ್ಲಿ 2 ಮೆಟಲ್ ಡಿಟೆಕ್ಟರ್ ಗಳನ್ನ ಅಳವಡಿಕೆ ಮಾಡಿದರೆ ಅಲ್ಲಿ ಬರುವಂತಹ ಪ್ರತಿಯೊಬ್ಬ ಗ್ರಾಹಕರನ್ನ ತಪಾಸಣೆ ಮಾಡಿ ಒಳಗಡೆ ಬಿಡೋದಕ್ಕೆ ಇಬ್ಬರು ಸೆಕ್ಯೂರಿಟಿಯನ್ನು ಕೂಡ ಅಲ್ಲಿ ನಿಯೋಜನೆ ಮಾಡಿರುವಂತದ್ದು. ತಮಗೆ ಬೇಕಾದಂತಹ ರುಚಿ ರುಚಿಯಾದ ತಿಂಡಿಗಳನ್ನ ಇಲ್ಲಿ ಖರೀದಿ ಮಾಡಿ ಈಗ ಏನು ಬೆಳಗ್ಗೆಯಿಂದಲೂ ಕೂಡ ಸಾರ್ವಜನಿಕರು ಸೇವಿಸ್ತಾ ಇದ್ದಾರೆ. ಮತ್ತೆ ಗ್ರಾಹಕರನ್ನ ಇಲ್ಲಿ ಮಾನಿಟರ್ ಮಾಡೋ ಸಲುವಾಗಿಯೇ ಇಬ್ಬರು ವ್ಯಕ್ತಿಗಳನ್ನ ನೇಮಕ ಮಾಡಿದ್ದು, ಯಾರು ಕಸ್ಟಮರ್ಸ್ ಬರ್ತಾರೆ ಅವರನ್ನ ಅಬ್ಸರ್ವ್ ಮಾಡೋದು ಮತ್ತೆ ಅವರ ಲಗೇಜ್ಗಳನ್ನ ಅಬ್ಸರ್ವ್ ಮಾಡೋ ಸಲುವಾಗಿ ಇಬ್ಬರು ವ್ಯಕ್ತಿಗಳನ್ನ ಇಲ್ಲಿ ಏನು ನೇಮಕ ಮಾಡಿ ಅವರಿಂದ ಒಂದು ಮಾನಿಟರ್ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗ್ತಿರೋದು. ಇನ್ನು ಉಳಿದಂತೆ ನಾವು ಈ ಒಂದು ಬಾಂಬ್ ಬ್ಲಾಸ್ಟ್ ಆದಂತ ಒಂದು ಸ್ಥಳ ಏನಿದೆ ಆ ಒಂದು ಸ್ಥಳವನ್ನು ಕೂಡ ನೋಡ್ಬೋದು. ಏನು ಕೆಫೆ ಒಂದು ಡಸ್ಟ್ಬಿನ್ ಅಂತ ಏನ್ ಹೇಳ್ತೀವಿ ಅಲ್ಲಿ ಈ ಒಂದು ಸ್ಫೋಟ ಆಗಿರುವಂತದ್ದು ಈಗ ನಾವು ನೋಡ್ತಾ ಇದ್ವಿ. ಕೆಲವು ವ್ಯಕ್ತಿಗಳು ಕೂಡ ಅಲ್ಲೇ ಒಂದು ಕುಳಿತುಕೊಂಡು ಊಟವನ್ನ ಸೇವನೆ ಮಾಡ್ತಾ ಇದ್ದಾರೆ. ಈ ಒಂದು ಸ್ಥಳದಲ್ಲೇ ಸ್ಫೋಟ ಆಗಿರೋದು. ಏನು ಈ ಒಂದು ಪಿಲ್ಲರ್ ಏನಿದೆ, ಈ ಒಂದು ಪಿಲ್ಲರ್ ಪಕ್ಕದಲ್ಲೇ ಆರೋಪಿ ಬಾಂಬನ್ನ ಇಟ್ಟು ಅದನ್ನ ಬ್ಲಾಸ್ಟ್ ಮಾಡಿರೋದು. ಈಗಾಗಲೇ ಅದಕ್ಕೆ ನೋಡ್ಬೋದು, ಆ ಒಂದು ಮೊದಲು ನೋಡಿದಾಗ ಆ ಕಲ್ಲು ಎಲ್ಲವೂ ಕೂಡ ಛಿದ್ರ ಛಿದ್ರವಾಗಿತ್ತು. ಇದೀಗ ಆ ಒಂದು ಕಲ್ಲಿಗೆ ಒಂದು ಹೊಸ ಒಂದು ಟೈಲ್ಸ್ ಅನ್ನ ಹಾಕಿ ಆ ಒಂದು ಪಿಲ್ಲರ್ ಅನ್ನ ಮರು ಇದು ಮಾಡಿರೋದು ಮತ್ತೆ ಅಲ್ಲಿ ಪೂಜೆಯನ್ನು ಕೂಡ ಮಾಡಿರೋದನ್ನ ನಾವು ನೋಡ್ತಾ ಇದ್ವಿ. ಯಾಕಂದ್ರೆ ಇದೇ ಒಂದು ಸ್ಥಳದಲ್ಲೇ ಆರೋಪಿ ಬಾಂಬನ್ನ ಇಟ್ಟು ಬ್ಲಾಸ್ಟ್ ಮಾಡಿರ್ತಾನೆ. ನಂತರ ಈ ಒಂದು ಹ್ಯಾಂಡ್ ವಾಶ್ ಏನಿದೆ, ಈ ಒಂದು ಹ್ಯಾಂಡ್ ವಾಶ್ ಕೂಡ ಎಲ್ಲ ಸಂಪೂರ್ಣವಾಗಿ ಕಿತ್ತು ಡ್ಯಾಮೇಜ್ ಆಗಿದ್ವು. ಇದೀಗ ಅವುಗಳನ್ನು ಎಲ್ಲವನ್ನೂ ಕೂಡ ದುರಸ್ತಿ ಮಾಡಿ ಅದನ್ನು ಸರಿಪಡಿಸುವಂತ ಕೆಲಸವನ್ನು ಕೂಡ ಈಗಾಗಲೇ ಹೋಟೆಲ್ನವರು ಮಾಡಿರುವಂತದ್ದು. ಗ್ರಾಹಕರಿಗೆ ಸುರಕ್ಷತೆ ಮತ್ತೆ ಸೇಫ್ಟಿ ಸಲುವಾಗಿ ಹೆಚ್ಚಿನ ಒಂದು ಬಂದೋಬಸ್ತನ್ನು ಕೂಡ ಈಗ ಕೆಫೆಯಿಂದ ಕೈಗೊಂಡಿದ್ದು, ಯಾವುದೇ ರೀತಿಯ ತೊಂದರೆ ಗ್ರಾಹಕರಿಗೆ ಆಗಬಾರ್ದು ಅಂತೇಳಿ ಮುನ್ನೆಚ್ಚರಿಕೆಗಳನ್ನು ಕೂಡ ಈಗಾಗಲೇ ಕೈಗೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಮುನಿರಾಜು, News18 Bengaluru.
ಈಗಾಗಲೇ ಮಾಲೀಕರನ್ನ ಕೂಡ ಮಾತನಾಡಿಸಿದಂತಹ ಸಂದರ್ಭದಲ್ಲಿ ಅವರು ಹೇಳಿರೋದು, ಜನರ ರೆಸ್ಪಾನ್ಸ್ ಚೆನ್ನಾಗಿದೆ, ಯಾವುದೇ ಆತಂಕ ಇಲ್ಲದೆ ಜನ ಬರ್ತಿದ್ದಾರೆ, ಭದ್ರತೆಗೆ ನಾವು ಈಗಾಗಲೇ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ರಾಮೇಶ್ವರಂ ಕೆಫೆ ಮಾಲೀಕರಾಗಿರುವಂತಹ ರಾಘವೇಂದ್ರ ರಾವ್ News18 ಜೊತೆ ಮಾತನಾಡಿದ್ದಾರೆ, ನೋಡೋಣ.
ಒಂದು ವಾರದ ನಂತರ ರಾಮೇಶ್ವರಂ ಕೆಫೆ ಮರು ಓಪನ್ ಆಗ್ತಿದೆ. ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಮಾಲೀಕರಾದಂತಹ ರಾಘವೇಂದ್ರ ರಾವ್ ಅವರಿದ್ದಾರೆ. ಸರ್, ಈಗ rameshwaram cafe ಓಪನ್ ಆಗ್ತಿದೆ, ರೆಸ್ಪಾನ್ಸ್ ಹೇಗಿದೆ ಸರ್ ಫಸ್ಟ್ ಅಂತ ಹೇಳಿ?
ನೋಡಿ ಸರ್, ನಮ್ಮ ಗ್ರಾಹಕರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ಹೇಗಿದೆ ಅಂತ. ಇವತ್ತು ಮೊದಲನೇ ದಿನ, ನೆನೆ ಶಿವರಾತ್ರಿ, ಶಿವನ ಹೆಸರು ಹೇಳ್ಕೊಂಡು ಅವರ ಆಶೀರ್ವಾದದೊಂದಿಗೆ ಇವತ್ತು ನಾವು ಸ್ಟಾರ್ಟ್ ಮಾಡಿದ್ದೀರಿ. ಇವರ ಪ್ರೀತಿ, ನಮ್ಮ ಗ್ರಾಹಕರ ಪ್ರೀತಿ ಇನ್ನೂ 100 ಪಟ್ಟು ಇನ್ನೂ ಜಾಸ್ತಿ ಆಗಿದೆ ಸರ್. ನಮ್ಮ ಮೇಲೆ ಇನ್ನೂ ಗೌರವ ಜಾಸ್ತಿ ಆಗಿದೆ. ಈ ಮುಖಾಂತರ ನಾವೇನು ಹೇಳ್ತೀರಿ, ಎಲ್ಲ ಭಾರತೀಯರಿಗೂ ನಮ್ಮ ಕರ್ನಾಟಕ ಜನತೆಗೂ ಯಾವಾಗಲೂ ನಾವು ಅವ್ರಿಗೆ ಚಿರಋಣಿಯಾಗಿರ್ತೀರಿ ಅಂತಲೇ ಹೇಳ್ತಾ ಇದ್ದೀನಿ ಸರ್ ನಾನು.
ಸರ್, ಮತ್ತೆ ಕೆಲವು ಸೇಫ್ಟಿ ಪ್ರಿಕಾಷನ್ಸ್ಗೆ ಪೊಲೀಸರು ಒಂದು ಅಡ್ವೈಸ್ ಮಾಡಿದ್ರು, ಅದನ್ನು ಯಾವ ರೀತಿ ಕೈಗೊಂಡಿದ್ದೀರಾ ಅಂತ ಹೇಳಿ?
ನೋಡಿ, ನೀವು ನೋಡ್ತಾ ಇರೋ ಥರ ಮೆಟಲ್ ಡಿಟೆಕ್ಟರ್ಸ್ ಹಾಕಿದ್ದೀರಿ, ಡೆಡಿಕೇಟೆಡ್ ಎಕ್ಸ್ ಆರ್ಮಿ ಮೆನ್ಸಿಂದ ಟ್ರೈನಿಂಗ್ ತೊಗೊಂಡು ನಮ್ಮ ಸೆಕ್ಯೂರಿಟಿಯವರು ಇದ್ದಾರೆ ಇಲ್ಲಿ. ಮತ್ತು ಡೆಡಿಕೇಟೆಡ್ ಒಂದು ಪ್ರತಿ ಶಿಫ್ಟಲ್ಲೂ ಒಬ್ಬೊಬ್ಬರನ್ನ ನಾಮಕಾತೆ ಮಾಡಿದ್ದೀರಿ. ಅವ್ರ ಒಳಗಡೆ ಅವ್ರ ಕೆಲಸನೇ ಈ ಥರದ್ದು ಏನಾದರೂ ಹೊಸಸ್ಪದ ಏನಾದ್ರು ಇರುತ್ತಾ ಅಂತ ನೋಡ್ಲಿಕ್ಕಂತ ಒಬ್ಬರು ಡೆಪ್ಲಾಯ್ ಮಾಡಿದ್ದೀರಿ ಸರ್.
ಮತ್ತೆ ರಾಮೇಶ್ವರಂ ಕೆಫೆ ಅಂದ್ರೆ ಹೆಚ್ಚು ಕ್ರೌಡ್ ಆಗಿರುತ್ತೆ. ಈ ಕ್ರೌಡ್ ಇರುವಂತದ್ದನ್ನೇ ಏನು ಅವರು ಬಾಂಬ್ ಬ್ಲಾಸ್ಟ್ ಮಾಡೋದಕ್ಕೆ ಒಂದು ಟಾರ್ಗೆಟ್ ಮಾಡಿದ್ರ ಅಂತ
ಸರ್ ನೋಡಿ, ರಾಮೇಶ್ವರಂ ಕೆಫೆ ಅಂತಲ್ಲ, ಎಲ್ಲೇ ಆಗಲಿ ಈ ಇನ್ಸಿಡೆಂಟ್ ನಡಿಬಾರ್ದು ಸರ್ ನಮ್ಮ ಭಾರತದಲ್ಲಿ. ಇದು ನಮ್ಮ ಭಾರತ ಅಂತ ಜಾಗ ಅಲ್ವೇ ಅಲ್ಲ. ನಾವೆಲ್ಲರೂ ಸೇರಿ ಇದನ್ನು ಖಂಡಿಸ್ತಾ ಇರಿ, ಆ ಭಾರತೀಯನಾಗಿ ನಾನು. ಸೊ ನಡಿಬಾರ್ದು ಸರ್ ಇಂಥದ್ದೆಲ್ಲ ನಮ್ಮ ಭಾರತದಲ್ಲಿ. ಈ ಮುಖಾಂತರ ಇವತ್ತು ನಾವು ಲಾಂಚ್ ಮಾಡಿ ಯಾರು ನಮಗೆ ಭಯ ಪಡಿಸ್ಬೇಕು ಅಂತ ಯಾರು ಹೇಳ್ತಾ ಇರೋ ಅವ್ರಿಗೆ ನಾವು ಹೇಳ್ತಾ ಇರಿ, ನಾವು ಯಾರಿಗೂ ತಗ್ಗೋರು ಬಗ್ಗೋರಲ್ಲ, ನಾವು ಭಾರತೀಯರು. ಸೊ ಒಬ್ಬರು ಕಷ್ಟದಲ್ಲಿರೋ ಇದ್ದೀರಿ ಅಂತ ಹೇಳಿದ್ರೆ ಎಲ್ಲ ಭಾರತೀಯರು ಸೇರಿ ಒಗ್ಗಟ್ಟಾಗಿ ಇವತ್ತು ನಾವು ಆಚರಿಸ್ತಾ ಇರಿ ಇಲ್ಲಿ. So we are true Indians sir. We are all very proud to be Indians.
Sir? ಮತ್ತೆ ಈ ಇನ್ಸಿಡೆಂಟ್ ನಂತರ ಈಗಾಗಲೇ 1 ವೀಕ್ ಆಗಿದೆ, ಇನ್ನು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಆರೋಪಿ ಸುಳಿವು ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ಏನು ಅನ್ಸುತ್ತೆ
ಸರ್? ಇದರಲ್ಲಿ NIA involve ಆಗಿದೆ. ಅವ್ರು ನಮ್ಮ ಸೂಪರ್ ಹೀರೋಸು. ಅವ್ರು ಯಾರೇ ಮಾಡಿರಲಿ, ಎಲ್ಲೇ ಅಡಗಿರಲಿ, ಅವ್ರು ಅವ್ರನ್ನ ಹಿಡಿದಾಕ್ತಾರೆ ಸರ್.
ಇದು ರಾಘವೇಂದ್ರ ರಾವ್ ಅವರು ಹೇಳ್ತಿರೋದು. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಮುನಿರಾಜು, News18 Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.